ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸ್ನೇಹಿತರೆ ಊರಿಗೆ ಹೋಗಿದ್ದಿ ನಾನೇ ಸ್ನೇಹಿತರೆ. ಬೆಳಗ್ಗೆ ಎಲ್ಲ ಸ್ನಾನ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ ನಂತರದಲ್ಲಿ ಸ್ವಲ್ಪ ಹಾಗೇನೆ ನನ್ಗೆ ನಿದ್ದೆ ಬಂದಿದೆ. ಬಿಸಿ ಬಿಸಿ ರಾಗಿ ಮುದ್ದೆ ಉಂಡಿದ ತಕ್ಷಣನೇ ನಿದ್ದೆ ಬಂತು, ಮಲ್ಕೊಂಡಿದ್ದೆ ಸ್ನೇಹಿತರೆ. ನಂತರ ಇಲ್ಲಿ ಮಗ ಹೋಗ್ಬಿಟ್ಟು ಅಷ್ಟರಲ್ಲಿ ಆ ಹಲಸಿನ ಹಣ್ಣೆಲ್ಲ ತಗೊಂಡ್ ಬಂದಿದ್ದೆ. ನೆಕ್ಸ್ಟ್ ಡೇನೆ ನಾವು ವಾಪಸ್ ಬರೋದಿತ್ತು ಸ್ನೇಹಿತರೆ ಗುಲ್ಬರ್ಗಕ್ಕೆ. ಒಂದೇ ದಿನಕ್ಕೋಸ್ಕರ ಊರಿಗೆ ಹೋಗಿದ್ದಂಥದ್ದು. ಜಾಗದ್ದು ಏನು ಸೈಟ್ ರಿಜಿಸ್ಟ್ರೇಷನ್ ಇತ್ತಲ್ಲ, ಹಾಗಾಗಿ ಆ ಊರಿಗೆ ಹೋಗಿದ್ದೀವಿ. ಹೇಗುನು ಸ್ವಲ್ಪ ತಗೊಂಡೋಗೋಣ, ಇನ್ ಮತ್ತೆ ಇನ್ನ ನಮಗೆ ಹಲಸಿನ ಹಣ್ಣು ಎಲ್ಲ ತಿನ್ಬೇಕಂದ್ರೆ ಇನ್ ಮುಂದಿನ ವರ್ಷದವರೆಗೂ ಕಾಯ್ಬೇಕು ಸ್ನೇಹಿತರೆ. ಹಾಗಾಗಿ ಲಾಸ್ಟ್ ತಗೊಂಡೋಗೋಣ ಅಂತೇಳಿ ಇಲ್ಲಿ ಮಗ ತಗೊಂಡ್ ಬಂದಿದ್ದಾನೆ. ನಂತರ ಇದೆಲ್ಲ ಆಗಿದ್ಮೇಲೆ ಮಕ್ಳು ಬರ್ಲಿಲ್ಲ ಸ್ನೇಹಿತರೆ. ಅವ್ರೆಲ್ರು ಮಕ್ಳುಗಳು ಸೇರ್ಕೊಂಡ್ಬಿಟ್ರು. ಸಂಡೇನೆ ಅಲ್ವಾ ಅವತ್ತಿನ ದಿನನು, ಹಾಗಾಗಿ ಎಲ್ರು ಸೇರ್ಕೊಂಡ್ಬಿಟ್ರು ಆಟ ಆಡಕ್ಕೆ. ಫುಲ್ ಖುಷಿ. ಅದ್ರಲ್ಲಿ ಇವ್ರು ಬೇ ಇಲ್ಲಿಂದಾನೆ ಬಾಲು ಆಟ ಆಡಕ್ಕೆ ಅದು ಇದು ಅಂತ ಬ್ಯಾಟ್ ಎಲ್ಲ ಅಲ್ಲೇ ಒಂದ್ ಫಿಕ್ಸ್ ಇಟ್ಬಿಟ್ಟಿದ್ದಾರೆ ಸ್ನೇಹಿತರೆ, ಊರಿಗೆ ಹೋದಾಗ ಆಟ ಆಡೋದಕ್ಕೆ ಅಂತ. ಆಟ ಆಡೋದಕ್ಕೆ ಅವ್ರ ಖುಷಿ ಎಲ್ಲ ಅವ್ರಿದ್ರು, ಪರವಾಗಿಲ್ಲ ಅಂತೇಳಿ ನಾನು ಹಾಗೇನೆ ನಮ್ಮ ಯಜಮಾನ್ರು ಇಲ್ಲಿ ಹೊಲಕ್ಕೆ ಬಂದಿದೀವಿ ಸ್ನೇಹಿತರೆ. ಹೊಲಕ್ ಬಂದಾಗ ಒಂಥರ ಏನೋ ನೋಡ್ದಾಗ ಒಂಥರ ತುಂಬಾ ಖುಷಿ ಸ್ನೇಹಿತರೆ. ಎಲ್ರಿಗೂನು ಅಷ್ಟೇನೆ ಸ್ನೇಹಿತರೆ, ಅವ್ರ ಊರಿಗೆ ಹೋದಾಗ ಖಂಡಿತವಾಗ್ಲೂ ತುಂಬಾನೇ ಖುಷಿ ಅನ್ನಿಸ್ತಾ ಇರುತ್ತೆ. ನನಗಂತೂ ಖಂಡಿತ ಖುಷಿ ಯಾವಾಗ್ಲೂನು ಸ್ನೇಹಿತರೆ. ಈ ಹೊಲ ಒಂದು ಈ ಪರಿಸರ ವಾತಾವರಣ ಎಲ್ಲ ನೋಡಿದಾಗ ತುಂಬಾನೇ ಚಂದ ಇರುತ್ತಂತಾನೆ ಹೇಳ್ಬೋದು. ಒಂದು ಮನ್ಸಿಗೆ ಸಮಾಧಾನ, ಖಂಡಿತವಾಗ್ಲೂ ಒಂದು ಆನಂದ, ಖುಷಿ ಎಲ್ಲ ಇರುತ್ತೆ. ಹಾಗೇನೆ ಮಾವಿನಕಾಯಿಗಳು ನೋಡಿ ಗೊಂಚು ಗೊಂಚಲು ಹಿಡ್ದಿದೆ. ಈ ಸಲ ಬಂದ್ಬಿಟ್ಟು ಆ ಹಂದಿ ಎಲ್ಲ ಸ್ವಲ್ಪ ಬಂದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲ ಅಂದಿದ್ರೆ ತುಂಬಾನೇ ಎಲ್ಲ ಕಿತ್ತಾಕಿ ತಿಂದಾಕಿ ಕಡ್ದಾಕಿ ಎಲ್ಲ ಮಾಡಿರೋ ಮಾವಿನಕಾಯಿಗಳು ಅಷ್ಟು ಸಿಗ್ತಾ ಇರ್ಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಕೆಳಗಡೆನೆ ಹೆಚ್ಚಿಗೆ ರೀತಿಯಾಗಿ ಕಾಯಿಗಳೆಲ್ಲ ಗೊಂಚು ಗೊಂಚಲು ಬೀಳೆ ಬಿದ್ದಿರುತ್ತಲ್ವ, ಹಾಗಾಗಿ ಎಲ್ಲ ಕಡ್ದಾಕ್ಬಿಡ್ತವೆ. ಅದು ಇಲ್ಲ ಅಂತಂದ್ರೆ ಈ ಸಲ ಇದು ಗಿಣಿಗಳು, ಹಾಗೇನೆ ಗೊರ್ವಂಕ, ಈಗ ಹಕ್ಕಿ ಪಕ್ಷಿಗಳು ಈ ತರ ಇರುತ್ತಲ್ವಾ, ಅದೆಲ್ಲ ಮತ್ತೆ ಏನ್ ಸಿಗ್ಬೇಕು ಇವಾಗೆಲ್ಲ ಹೆಚ್ಚಿಗೆ ಬೆಳೆಗಳು ಏನು ಇದು ಬೆಳೆಯಲ್ಲ ಸ್ನೇಹಿತರೆ. ಇವಾಗೆಲ್ಲ ಬರೀ ಎಲ್ಲಿಂದ ಎಲ್ಲಿಂದ ತಕ ನೋಡಿದ್ರು ತೆಂಗು ಅಡಿಕೆ, ತೆಂಗು ಅಡಿಕೆ ಸ್ನೇಹಿತರೆ. ಮುಂಚೆ ಎಲ್ಲ ಎಲ್ಲವನ್ನು ಬೆಳೀತಾ ಇದ್ರು ಸ್ನೇಹಿತರೆ. ರಾಗಿ, ಕಡ್ಲೆ, ತೊಗರಿ ಪ್ರತಿಯೊಂದು ಹೆಸರು ಎಲ್ಲ ಇವಾಗ್ಲೂ ಹಾಕಿದ್ರೆ ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವಾಗಿನ ಇದ್ರಲ್ಲಿ ಚಂದ ಹಕ್ಕಿ ಪಕ್ಷಿಗಳಿಗೆ ಸಿಗ್ತಾ ಇತ್ತು ಆಹಾರ, ತುಂಬಾನೇ ಚೆನ್ನಾಗಿರೋವು ಸ್ನೇಹಿತರೆ. ಇವಾಗಷ್ಟು ಕಡಿಮೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮಾವಿನ ಹಣ್ಣಿಗೆಲ್ಲ ಕಾಯಿನೇ ಎಲ್ಲ ಅವಕ್ಕೂ ಗೊತ್ತಾಗ್ಬಿಡುತ್ತೆ ಯಾವ್ದು ಬಂದಿದೆ ಇಲ್ಲ ಅಂತ. ಎಲ್ಲ ಕುಕ್ಕಿ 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 ಇದನ್ ಮಾಡಿ ತಿಂತಾ ಇರ್ತವೆ ಸ್ನೇಹಿತರೆ. ಪರವಾಗಿಲ್ಲ, ಅವರೆಲ್ಲಾರುನು ತಿಂದು ಹ್ಮ್ ಬಿಟ್ಟಿದಂತೆ ನಮಗ್ ಸಿಗುವಂತದ್ದು ಸ್ನೇಹಿತರೆ. ನಾವೆಷ್ಟೇ ಕಾಯ್ಕೊಂಡಿದ್ರು ಯಾವಾಗ ತಿನ್ಬೇಕಾ ಇದ್ರಲ್ಲಿ ತಿಂದಿರ್ತಾರೆ. ಹಾಗಾಗಿ ನಮ್ಮಮ್ಮ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಒಂದ್ ವರ್ಷ ನವಣೆ ಹಾಕ್ಬಿಟ್ಟು ಸ್ನೇಹಿತರೆ ಆ ಬಿತ್ತಿ ಒಂದು ನಮ್ಗೆ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಆ ವರ್ಷ ಒಂದು ಚೀಲದ ಮೇಲೆ ಆಗ್ಬೇಕಿತ್ತು, ಒಂದು ಕ್ವಿಂಟಲ್ ಮೇಲೆ ಆಗ್ಬೇಕಿತ್ತು ಅಂತ ಹೇಳ್ತಿದ್ರು. ಅಷ್ಟು ಚೆನ್ನಾಗಿತ್ತು ನವಣೆ ಅಕ್ಕಿ, ಆರ್ಕ ಎಲ್ಲ ಆರ್ಕ ಎಲ್ಲ ಮಾಡ್ತೀವಲ್ವ ಆ ತರದ್ದು. ಆದ್ರೆ ಚೆನ್ನಾಗ್ ಬೆಳೆದಿದ್ದು ಪಕ್ಷಿಗಳು ಎಲ್ಲ ಬಂದು ತಿಂದು ತಿಂದು ಒಂದು ಕಾಳು ಸಹಿತ ಬಿಡ್ಲಿಲ್ಲ, ಒಂದ್ ಕಾಳು ಮನೆಗ್ ತರ್ಲಿಲ್ಲ ಅಂತ. ಈ ರೀತಿ ಆಯ್ತಲ್ಲಮ್ಮ ಅಂತ ಅಂದ್ರೆ ಹೇಳೋರು ನಮ್ಮಮ್ಮ, ಬಿಡಮ್ಮ ಅವೆಲ್ಲ ತಿಂದು ಮಿಕ್ಕಿದ್ದೇ ನಮಗ್ ಸಿಗುವಂತದ್ದು, ತಾಯಿ ಭೂಮಿ ತಾಯಿನೇ ನಮಗೆ ಫಲ ಕೊಡ್ಲಿಲ್ಲ ಅಂತಂದ್ರ, ನಾವ್ ಹಾಕಿದ್ದು ನಮಗೆ ಫಲ ಕೊಡ್ಲಿಲ್ಲ ಅಂತಂದಾಗ ನಾವಿನ್ನೇನ್ ಮಾಡಕ್ಕಾಗುತ್ತೆ ಅಲ್ವಾ, ಆಗ ಅಂತ ಹೇಳ್ತಾ ಇರ್ತಾರೆ ಸ್ನೇಹಿತರು. ಅದನ್ನು ಕರೆಕ್ಟೇನೆ. ಈಗ ನಾವ್ ಬೆಳೆದಿರ್ತೀವಿ, ಒಂದ್ ಮಳೆ ಬಂದು ಸರಿಯಾಗಿ ಈಗ ಆಗ್ಲಿಲ್ಲ ಅಂತಂದ್ರೆ ಏನು ಮಾಡೋದಿಕ್ಕಾಗೋದಿಲ್ಲ ಸ್ನೇಹಿತರೆ ಅಲ್ವಾ. ನಾವ್ ಎಷ್ಟೇ ಒಂದ್ ಏನೇ ಕಂಡಿಡ್ದೇನೆ ಇದು ಮಾಡಿದ್ರು ಅಂದ್ರೂನು ಕಾಲ್ ಕಾಲಿಗೆ ತಕ್ಕಂಗೆ ಏನಾಗ್ಬೇಕಾ ಅದಾದಾಗ್ಲೇ ನಮಗೆ ಎಲ್ಲ ಸಿಗುವಂತದ್ದು ಸ್ನೇಹಿತರೆ. ನಂತರ ನೋಡಿ ಇಲ್ಲಿ ಗಿಣಿ ಎಲ್ಲ ಈ ರೀತಿಯಾಗಿ ಕಡ್ದು ಎಲ್ಲ ಇದನ್ ಮಾಡಿದ್ದೇವೆ ಸ್ನೇಹಿತರೆ. ಮಾವಿನಕಾಯಿ ಕೀಳೋ ಟೈಮಿಗೆ ಅದು ಕೆಳಗ್ ಬೀಳ್ತು. ಹಾಗೇನೆ ಇದೊಂದು ಮೂರ್ ಕಾಯಿ ಬಂದ್ಬಿಟ್ಟು ಎಲೆ ಮರಿಯಲ್ಲಿ ಇತ್ತು ಸ್ನೇಹಿತರೆ. ನೋಡಿ ಎಷ್ಟು ಚಂದ ಇದೆ ಕಲರ್, ತುಂಬಾ ಚೆನ್ನಾಗ್ ಬಂದಿದೆ. ಈ ತರ ಕಾಯಿ ಬರೋವರ್ಗುನು ನಮ್ ತಾತ ಹೊಲದಲ್ಲೇ ಕಾಯ್ಕೊಂಡ್ ಕೂಡೋರು ಸ್ನೇಹಿತರೆ. ಸಂಜೆ ಆಗೋವರ್ಗುನು ಹೊಲ್ದ ಹತ್ರ ಇರೋರು, ಬೆಳಿಗ್ಗೆ ಆಯ್ತಂದ್ರೆ ಹೊಲಕ್ ಹೋಗಿ ಕಾಯ್ಕೊಂಡ್ ಕೂಡೋರು. ಅದೆಲ್ಲ ತುಂಬಾ ನೆನ್ಪಾಗ್ತಾ ಇರುತ್ತೆ ಇವಾಗೆಲ್ಲ. ನಾವು ಅವಾಗ ಒಂದು ಒಂದೆರಡು ಮೂರ್ ಗಿಡದ್ದು ಚೆನ್ನಾಗ್ ಫಸಲಾಗಿರುವಂತದ್ ಬಿಟ್ಕೊಂಡ್ಬಿಟ್ಟು ಉಳ್ದಿದ್ದೆಲ್ಲ ಆ ಕೊಟ್ಟು ಬಿಡೋರು, ಮಾರ್ತಾ ಇದ್ರು ಸ್ನೇಹಿತರೆ ನಮ್ ತಾತ ಇರೋವರ್ಗು.
ಹಲೋ ಸ್ನೇಹಿತರೆ, ಮಳೆ ಬರ್ತಾ ಇದೆ ನೋಡಿ,
ನಂತರ ದಿನಗಳಲ್ಲಿ ನಾವು ನಮ್ಮಮ್ಮನ ಒಂದೆರಡ್ ಸಲ ಕೊಟ್ರೇನು, ನಂತರ ನಮ್ಮ ಮಕ್ಳಿಗ್ ಬೇಕು, ಮಕ್ಳಿಗೆ ತಿನ್ನಕ್ಕಿರ್ಲಿ ಅಂತೇಳಿ ಇವಾಗಂತೂ ಮಾರೋದೇ ಇಲ್ಲ.
ತುಂಬಾನೇ ಖುಷಿ ಆಗ್ತಾ ಇದೆ. ತಣ್ಣಗೆ ವಾತಾವರಣ ಚಂದ ಅನ್ಸುತ್ತಲ್ಲ ನೋಡಿ. ಮಳೆ ಇರ್ಲಿಲ್ಲ ಇಷ್ಟು ದಿನ, ಪಾಪ ಈಗ ಬಂತಲ್ಲ
ಹಕ್ಕಿ ಪಕ್ಷಿಗಳು ತಿಂತಾವ, ತಿನ್ಬಿಡ್ಲಿ ಬಿಡು ಅಂತ ಹೇಳ್ತಾ ಇರ್ತಾರೆ ಆ ರೀತಿ ಸ್ನೇಹಿತರೆ.
ಮಳೆ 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 ಮಳೆ.
ನಂತರ ನಾವೆಲ್ಲ ಅದನ್ನ ತಗೊಂಡ್ ಬರೋ ಅಷ್ಟ್ರಲ್ಲಿ ಜೋರ್ ಮಳೆ ಪ್ರಾರಂಭ ಆಯ್ತು ಸ್ನೇಹಿತರೆ. ನಂತರ ಸ್ನೇಹಿತರೆ ಇಲ್ಲಿ ಬಂದ್ಬಿಟ್ಟು ತಂಗಿ ಅತ್ತೆ ಮಗಳು ನಮಗೆ ತಗೊಂಡೋಗೋದಿಕ್ಕೆ ಅಂತ ಹೇಳಿ ತೆಂಗಿನಕಾಯಿ ಎಲ್ಲ ಕಳ್ಸಿರುವಂತದ್ದು ಸ್ನೇಹಿತರೆ, ತಿಮ್ನಳ್ಳಿಯಿಂದ ಕಳ್ಸಿರುವಂತದ್ದು. ಹೋದ್ಸಲ ಒಂದು ನಾಲ್ಕು ತೆಂಗಿನಕಾಯಿನ ತಗೊಂಡ್ ಬಂದಿದ್ದೆ ಸ್ನೇಹಿತರೆ. ಆದ್ರೆ ಖಾಲಿ ಆಗ್ಬಿಡ್ತು ಬೇಗ. ನಾಲ್ಕ್ ಕಾಯಿ ಯಾವಿದಕ್ ಬರ್ಬೇಕು ಹೇಳಿ. ನಂತರ ಅಂಗಡಿಯಲ್ಲೆಲ್ಲ ತಗೊಂಡ್ ಬಂದ್ವಿ ಸ್ನೇಹಿತರೆ. ಇವಾಗಂತೂ ತುಂಬಾನೇ ಕಾಯಿ ರೇಟ್ ಎಲ್ಲ ಹೆಚ್ಚಿಗೆ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಅನ್ಸುತ್ತೆ ಸ್ನೇಹಿತರೆ ನಮಗೆ ಈ ತರ ಎಲ್ಲ ಇದು ತಗೊಂಡ್ ಬಂದಿದ್ದು ಮಾಡಿ ಆ ಇಷ್ಟೊಂದು ದುಡ್ಡು ಕೊಟ್ಟು ತರ್ಬೇಕಂದ್ರು ತುಂಬಾನೇ ಸಂಕಟ ಅನ್ನಿಸ್ತಾನೆ ಇರುತ್ತೆ ಖಂಡಿತವಾಗ್ಲು, ಇಷ್ಟು ದುಡ್ಡು ಕೊಟ್ಟು ತರ್ಬೇಕ ತರ್ಬೇಕಲ್ಲಪ್ಪ ಅಂತೇಳಿ. ಹಾಗಾಗಿ ತಂಗಿ ಬಂದ್ಬಿಟ್ಟು ಯಾವಾಗ್ಲೂನು ಫೋನ್ ಮಾಡ್ದಾಗ ಕೇಳ್ತಾ ಇರ್ತಾಳೆ, ಏನ್ ಅಡ್ಗೆ ಮಾಡಿದ್ಯಾ ಕಾಯಿ, ಏನ್ ಮಾಡಿದ್ಯಾ ಎಲ್ಲ ಹೇಳ್ತಾ ಇರ್ತೀನಲ್ವಾ, ಮಾತಾಡ್ತಾ ಇರ್ತೀವಿ. ಅವಾಗ ಕಾಯಿ ಇರ್ಲಿಲ್ಲ, ಒಣ ಕೊಬ್ಬರಿನೇ ಹಾಕಿ ಅಡಿಗೆ ಮಾಡಿದ್ದೆ ಅಂದಾಗ ತುಂಬಾ ನೋಡಿ ಇಲ್ಲಿ ಹಲಸಿನ ಹಣ್ಣೆಲ್ಲಾ ಮುಂಚೆ ಬರ್ತೀವಿ ಅಂದು ತಗೊಂಬಂದಿಟ್ಟಿದ್ದೆಲ್ಲ ಕೆಟ್ಟೋಗಿದೆ ಸ್ನೇಹಿತರೆ. ಹಾಗೇನೆ ಬಾಳೆಗೊನೆ ಚಿಪ್ಸ್ ಮಾಡೋದಕ್ಕೆ ಅಂತ ಒಂದು, ಹಾಗೇನೆ ತಗೊಂಡೋಗೋದಕ್ಕೆ ಅಂತೇಳಿ ಒಂದು ಗೊನೆ ಸ್ನೇಹಿತರೆ. ಎಲ್ಲ ಇದು ಹಬ್ಬ ಇದ್ದಿದ್ರಿಂದ ಇದು ಮಾವಿನ ಸೊಪ್ಪೆಲ್ಲ ಆ ಇಟ್ಟಿರುವಂತದ್ದು ಸ್ನೇಹಿತರೆ. ಹಾಗಾಗಿ ಕೊಟ್ ಕಳ್ಸಿದ್ಲು ಅವ್ರ ಯಜಮಾನ್ರು. ಹಾಗೇನೆ ಮಗ ತಗೊಂಡ್ ಬಂದು ಕೊಟ್ಟೋದ್ರು. ನಾನು ಅದೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಹೀಗೇನೆ ಇರುತ್ತೆ ಸ್ನೇಹಿತರೆ, ನಾವೊಬ್ರಿಗೆ ಯಾರಿಗಾದ್ರೂ ಏನನ್ನು ಕೊಟ್ಟ
ಭಗವಂತ ಮತ್ತೊಬ್ಬರ ರೂಪದಲ್ಲಿ ನಮಗೆ ಏನನ್ನ ಕೊಡ್ಬೇಕು.
ಅದಕ್ಕೆ ಉದಾಹರಣೆ ಇದೆ ಸ್ನೇಹಿತರೆ. ಹ್ಮ್ ಎಷ್ಟೇ ಇದ್ರೂನು ಖಂಡಿತವಾಗ್ಲೂನು
ಹಲೋ ಸ್ನೇಹಿತರೆ, ಮಳೆ ಬರ್ತಾ ಇದೆ ನೋಡಿ, ಫುಲ್ ಮೋಡ ಅಂದರೆ ಆ ಕಡೆಯಿಂದ ಬಂತು ಸ್ನೇಹಿತರೆ, ಮರ್ರ ಅಂತ ಬರ್ತಾ ಇದೆ ನೋಡಿ.
ಅದನ್ನೆಲ್ಲ ನಾವೇ ನಮ್ಮ ಹೊಲದಲ್ಲಿ ಬೆಳ್ದಿದ್ದೆಲ್ಲ ನಾವೇ ತಿಂತೀವಿ ಅಂತಾನೂ ಇಲ್ಲ. ಆ ಅದೇ ಎಲ್ಲ ಹೇಳ್ಕೊಳ್ತಾ ಹೋದ್ರೆ ತುಂಬಾನೇ ಇದಾಗುತ್ತೆ, ಪರವಾಗಿಲ್ಲ ಸ್ನೇಹಿತರೆ.
ಹಾಗೇನೆ ನೋಡಿ, ಹುಣಸೆ ಹೂವು ಇಷ್ಟು ಕಿತ್ಕೊಂಡಿದ್ದೀನಿ, ಚಿಗುರಿಲ್ಲ ಹೂವು ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚಂದ ಇದೆ.
ನಂತರ ಇಲ್ಲಿ ಹುಣ್ಸೆ ಚಿಗುರು ಸ್ನೇಹಿತರೆ. ಊರಿಗೆಲ್ಲ ನಾನು ಹೋದ್ ಸಲ ಮರ್ತು ಬಿಟ್ಟು ಹಾಗೆ ಬಂದಿದ್ದೆ. ಹಾಗಾಗಿ ಈ ಸಲ ನೆನಪಿನಿಂದ ಹುಣ್ಸೆ ಚಿಗುರು, ಹುಣ್ಸೆ ಹೂವು ಸ್ನೇಹಿತರೆ, ಹುಣ್ಸೆ ಚಿಗುರಲ್ಲ ಹುಣ್ಸೆ ಹೂವು ಕಿತ್ತಿಟ್ಕೊಂಡಿದೀನಿ ಸ್ನೇಹಿತರೆ.
ಅಂದರೆ ಇದರಲ್ಲಿರುವಂಥ ಹೂವೆಲ್ಲ ತೆಗ್ದಾಕಿ ಬರೀ ಮಗ್ಗಂಥದ್ದು ತೊಗೊಳೋದು ಸ್ನೇಹಿತರೆ.
ನನ್ಗೆ ಎಲ್ರಿಗೂ ಇಷ್ಟ, ತುಂಬಾನೇ ಇಷ್ಟ ಮನೆಯಲ್ಲಿ.
ಊರಿಗೆ ಬಂದಿದ್ವಲ್ಲ, ಹೋದ ಸರಿ ಅಂತೂ ತೊಗೊಂಡು ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಈ ಸಲ ತೊಗೊಂಡಿದ್ದೀನಿ.
ಹಾಗಾಗಿ ಇದನ್ನು ಅಷ್ಟೇ, ಇನ್ ಮುಂದಿನ ಅಲ್ಲೇ ಚಿಕ್ಕ ಚಿಕ್ಕದ್ ಕಾಯೆಲ್ಲ ಆಗ್ಬಿಟ್ಟಿತ್ತು.
ಮಳೆ ಬಂದೇ ಬಿಡ್ತು ಸ್ನೇಹಿತರೆ ನೋಡಿ.
ಇನ್ನ ನೆಕ್ಸ್ಟ್ ವರ್ಷದವರ್ಗುನು ಕಾಯ್ಬೇಕಲ್ವಾ, ಹಾಗಾಗಿ ಆ ತಗೊಂಡಿದ್ದೀನಿ ಸ್ನೇಹಿತರೆ.
ನಾವು ಬಂದಾಗ ಮಳೆ ಬಂತಲ್ವ, ಖುಷಿ ಆಗ್ತಾ ಇದೆ.
ನಮ್ಮ ಮರದಲ್ಲೇನೆ ಫ್ರೀ ಆಗಿ ನಮಗೆ ಸಿಗುವಂಥದ್ದು, ಆ ಚೆನ್ನಾಗಿತ್ತಲ್ವಾ ಫ್ರೆಶ್ ಆಗಿ, ಹಾಗಾಗಿ ತಗೊಂಡು ನಂತರ ಇಲ್ಲಿ ಬಟ್ಟೆ ಎಲ್ಲ ಒಣಗಾಕಿದ್ದು ಬಟ್ಟೆ ಎಲ್ಲ ತಗೊಂಡು ಮಳೆ ಮತ್ತೆ ಪ್ರಾರಂಭ ಆಯ್ತು ಸ್ನೇಹಿತರೆ.
ಬಟ್ಟೆಗಳೆಲ್ಲ ಒಣಗಾಕಿದ್ದೆ, ತಗೊಳ್ತಾ ಇದ್ದೀನಿ. ಹಾಗೆ
ಬರೋದು ಹೋಗೋದು ಈ ರೀತಿಯಾಗಿ ಆಗ್ತಾ ಇತ್ತು.
ಬಿಡಪ್ಪ ಸಾಕು, ಸುಲ್ಕೊಡ್ಡಾಗುತ್ತೆ.
ಆ ಅಮ್ಮ ಬಂದ್ಬಿಟ್ಟು ಇಲ್ಲಿ ಕಿಚಡಿ ಮಾಡೋದಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಳ್ತಾ ಇದ್ರು.
ಆತೇನಮ್ಮ ಕಿಚಡಿ?
ನಂತರ ಬಂದ್ಬಿಟ್ಟು ನಾನು
ಹ್ಞೂ.
ರವೆ ಉಂಡೆ ಮಾಡೋದಕ್ಕೆ ಹಾಗೇನೆ ತುಪ್ಪ ಬೆಣ್ಣೆ ಏನ್ ಕಾಯಿಸಿ ತುಪ್ಪ ಮಾಡ್ಕೊಳ್ಳೋದು, ಇಷ್ಟೆಲ್ಲಾ ಕೆಲ್ಸಗಳಿತ್ತು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೊಬ್ಬರಿ ತುರಿಯೋದಕ್ಕೆ ಇಟ್ಕೊಂಡಿದೀನಿ. ನಂತರ ಬಂದ್ಬಿಟ್ಟು ಇದು ರವೆ ಉಂಡೆ ಎಲ್ಲ ಮಾಡ್ಬೇಕಾಗಿತ್ತಲ್ಲ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ ಆಗ್ಲೇ ಇಲ್ಲ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಇಲ್ಲಿ ತುಪ್ಪ ಕಾಯಿಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಯಾಕಂದ್ರೆ ತುಂಬಾನೇ ಗಡಿ ಬಿಡಿ ಗಡಿ ಬಿಡಿ ಅಂತಾನೆ ಹೇಳ್ಬೋದು.
ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಒಂದು ದಿನದಲ್ಲಿ ನಾವು ನಿಜವಾಗ್ಲೂ ಎಷ್ಟೆಲ್ಲ ಇದನ್ನ ಮಾಡ್ಬೋದು ಹೇಳಿ ಸ್ನೇಹಿತರೆ.
ಹಾಗಾಗಿ
ಹಾಗಾಗಿ ಹಾಗೇನೆ ನಾಳೆ ಬೇಗ ಹೊರಡ್ಬೇಕನ್ನುವಂಥದ್ದು ಒಂದು ತಲೆಯಲ್ಲಿ ಇದ್ದಿದ್ರಿಂದ ತುಂಬಾನೇ ಸ್ವಲ್ಪ ಇದು ಆಗ್ತಿತ್ತು ಅಂತಾನೆ ಹೇಳ್ಬೋದು.
ಲವಂಗ ಬೇಕು, ಹಾಗೆಯೇ ಏಲಕ್ಕಿ ಪಾತ್ರೆ
ನಂತರ ಇಲ್ಲಿ ತುಪ್ಪ ಏನ್ ಕಾಯಿಸ್ತಿದ್ನಲ್ವಾ, ಅದಕ್ಕೆಲ್ಲ ಹಾಕೊಳ್ಳೋದಕ್ಕೆ ಮೆಂತ್ಯ ಹಾಗೇನೆ ಸ್ವಲ್ಪ ಅರ್ಶಿಣ ಕೊಂಬು ಹಾಕೋದ್ರ, ಅರ್ಶಿಣ ಕೊನೆ ಇರುತ್ತಲ್ವಾ, ಅದನ್ನ ರುಬ್ಬಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಕಿಚಡಿಗೂನು ಬೇಕಾಗಿತ್ತಲ್ವಾ, ಹಾಗಾಗಿ ಅದೆಲ್ಲ ತಕ್ಕೊಳ್ತಾ ಇದ್ದೀನಿ. ನಂತರ ಬಂದ್ಬಿಟ್ಟು ಸ್ವಲ್ಪ ನಮ್ಮ ಆ ಅಮ್ಮಂಗಿಂತ ಅಮ್ಮ ಸ್ವಲ್ಪ ಏನ್ ಅಷ್ಟ ಅವರು ತಿನ್ನೋದಿಲ್ಲ, ಹಾಗಾಗಿ ಅಷ್ಟೇನಿದಿಲ್ಲ. ನಮ್ಮ ಚಿಕ್ಕಮ್ಮ ಬಂದ್ಬಿಟ್ಟು ಇದನ್ನ ಕಾಯಿಸು ಇದನ್ನ ಕಾಯಿಸು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಬೆಣ್ಣೆ ಮತ್ತೆ ಇಲ್ಲಿಂದ ಏನ್ ತಗೊಂಡ್ ಹೋಗ್ತೀಯಾ, ತಗೊಂಡೋಗಿ ಮತ್ತೆ ನೀನ್ ಕಾಯಿಸೋ ಅಷ್ಟ್ರಲ್ಲಿ ಮೂರ್ನಾಲ್ಕು ದಿನ ಆಗುತ್ತೆ, ಇಲ್ಲೇ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಇದು ಮಾಡ್ಕೊಂಡು ಅಲ್ಲೇ ಕಾಯಿಸಿಟ್ಕೊಳ್ತಿದೀನಿ. ಕಾಯಿಸೋದಿಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀನಿ. ಹಾಗೇನೆ ಪಾಪ ಅವರುನು ಅಷ್ಟೇನೆ ಹೋಗಿ ಒಂದು ಎರಡು ಮನೆಯಲ್ಲಿ ಈಗ ಆಗಿದ ತಕ್ಷಣನೇ ಎಲ್ರೂನು ಕೊಟ್ಬಿಡ್ತಾರೆ ಸ್ನೇಹಿತರೆ. ಬೆಣ್ಣೆ ಹೆಚ್ಚಿಗೆ ಇದು ಮಾಡ್ಕೊಳಕ್ ಹೋಗಲ್ಲ. ಹಾಗಾಗಿ ಸ್ವಲ್ಪ ಒಂದ್ ಮನೆಯಲ್ಲಿ ಒಂದ್ ಅರ್ಧ ಕೆಜಿ ಸಿಕ್ತು, ಇನ್ನೊಬ್ರು ಮನೆಯಲ್ಲಿ ಅರ್ಧ ಕೆಜಿ ಸಿಕ್ತು. ಹಾಗಾಗಿ ತಗೊಂಡು ಬಂದ್ವಿ. ಚಿಕ್ಕ ಮಗ ಬಂದ್ಬಿಟ್ಟು ಹೆಚ್ಚಿಗೆ ಕೇಳ್ತಾ ಇರ್ತಾನೆ ಚಪಾತಿ, ಹಾಗೆ ಹೋಳ್ಗೆ ಮಾಡಿದಾಗ ಅವನಿಗೆ ಸ್ವಲ್ಪ ತುಪ್ಪ ಇರ್ಬೇಕು ಕೇಳ್ತಾ ಇರ್ತಾನೆ. ಮಕ್ಳಿಗೆ ಪ್ರತಿನಿತ್ಯ ಒಂದ್ ಸ್ವಲ್ಪ ಒಂದೊಂದ್ ಸ್ಪೂನ್ ಅಷ್ಟು ತುಪ್ಪ ಕೊಡೋದ್ರಿಂದನೂ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇಲ್ಲಿ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಈ ಬಾಕ್ಸ್ ನೋಡಿದ ತಕ್ಷಣ ನನ್ಗೆ ಮತ್ತೆ ನಮ್ಮ ಅಮ್ಮಂದ್ ಏನ್ ಆಪರೇಷನ್ ಮಾಡಿಸಿದ ದಿನಗಳು ಏನಿತ್ತಲ್ಲ ಅದು ನೆನ್ಪಿಗೆ ಬರ್ತಾ ಇತ್ತು ಸ್ನೇಹಿತರೆ. ಅದು ಯಾವಾಗ್ಲೂನು ಇರುತ್ತೆ, ಆದ್ರೆ ಇದನ್ನ ನೋಡಿದ ತಕ್ಷಣ ಏನ್ ನೆನ್ಪಿಗೆ ಬಂತಂದ್ರೆ ಊಟ ಸ್ನೇಹಿತರೆ. ಮನುಷ್ಯನಿಗೆ ಊಟ ಅನ್ನುವಂಥದ್ದು ಎಷ್ಟು ಮುಖ್ಯ ಅಂದ್ರೆ ಸ್ನೇಹಿತರೆ, ನಿಜವಾಗ್ಲೂ ಒಂದು ತಿಂಗಳು ಸ್ನೇಹಿತರೆ ಬೆಳಗ್ಗೆ ಸಾಯಂಕಾಲ ಇದೇ ಇದ್ರಲ್ಲಿ ಊಟ ಹಾಕಿಸ್ಕೊಳ್ತಾ ಇದ್ದಿದಂತೂ. ಎರಡು ಬಾಕ್ಸ್ ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾಗ ಊಟ ಕೊಡ್ತಾ ಇದ್ರಲ್ವಾ, ಆ ಊಟ ಇಸ್ಕೊಳ್ಳೋದಕ್ಕೆ ನಿಂತ್ಕೊಳ್ತಾ ಇದ್ವಿ, ಲೈನ್ ಅಲ್ಲಿ ನಿಂತ್ಕೊಳ್ತಾ ಇದ್ದೆ ಸ್ನೇಹಿತರೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾನೇ ಸಂಕಟ ಆಗುತ್ತೆ ಸ್ನೇಹಿತರೆ, ಕಣ್ಣೀರ್ ಹಾಗೇನೆ ಬರ್ತಾ ಇರುತ್ತೆ. ಪರವಾಗಿಲ್ಲ ಸ್ನೇಹಿತರೆ, ಒಂದು ಕಷ್ಟ ಏನ್ ಬರುತ್ತಲ್ವಾ ಅವಾಗ ಯಾವಾಗ್ಲೂ ನಾವು ಕುಗ್ಗಬಾರ್ದು ಸ್ನೇಹಿತರೆ. ಕಷ್ಟದಿಂದ ಖಂಡಿತವಾಗ್ಲೂ ಸುಖ ಇದ್ದೇ ಇರುತ್ತೆ ಅನ್ನುವಂಥದ್ದು ನನ್ನ ಜೀವನದಲ್ಲಿ ನಾನು ತುಂಬಾ ಅನುಭವಿಸಿ ಇದನ್ ಮಾಡ್ಕೊಂಡ್ ಬಂದಿರೋದ್ರಿಂದ ನಾನು ಇದನ್ ಮಾಡ್ಕೊಳಲ್ಲ. ಆದ್ರೂನು ಒಂದು ಅವತ್ತಿನ ಪರಿಸ್ಥಿತಿ ಹೇಗಿತ್ತಲ್ಲ ಅಂತ ಅಂದಾಗ ಖಂಡಿತ ಅದ್ರಲ್ಲೂ ಅನ್ನಕ್ಕೋಸ್ಕರ ಅಂದಾಗ ಆ ತುಂಬಾ ಒಂಥರ ಸಂಕಟ ಖಂಡಿತ ಆಗುತ್ತೆ. ಆ ಮುಂಚೆಯಿಂದನೂ ಅಷ್ಟೇನೆ ಸ್ನೇಹಿತರೆ, ಚಿಕ್ಕವಳಿಂದಾಗಿಂದನೂ ಅಷ್ಟೇನೆ. ಬರೀ ಮುದ್ದೆ ಊಟ ಮಾಡಿ ಮಲ್ಕೊಳ್ಬೇಕಿತ್ತು ಒಂದೊಂದ್ಸಲ. ಅದೆಲ್ಲ ಹೇಳ್ಕೊಳ್ತಾ ಹೋದ್ರೆ ತುಂಬಾನೇ ಇದಾಗ್ಬಿಡುತ್ತೆ ಸ್ನೇಹಿತರೆ. ಪರವಾಗಿಲ್ಲ. ಹಾಗಾಗಿ ಈ ಒಂದು ಬಾಕ್ಸ್ಗಳಲ್ಲಿ ಸ್ನೇಹಿತರೆ, ಒಂದ್ರಲ್ಲಿ ಸಾಂಬಾರು, ಒಂದ್ರಲ್ಲಿ ಅನ್ನ ಸ್ನೇಹಿತರೆ. ಒಂದು ತಿಂಗಳು ಸ್ನೇಹಿತರೆ ನಾನು ಬೆಂಗಳೂರಲ್ಲಿ ಅಮ್ಮ, ನಾನು, ನನ್ನ ಚಿಕ್ಕ ಮಗ ಇದ್ದಿದ್ದಂಥದ್ದು. ಹಾಗಾಗಿ ತುಂಬಾನೇ ಇದು ಇದೆ. ಅವತ್ತಿನ ಖಂಡಿತವಾಗ್ಲೂ ಅಣ್ಣ ಇದ್ರು, ಹಾಗೇನೆ ನಮ್ ತಮ್ಮನೂ ಇದ್ದ, ನಮ್ ಚಿಕ್ಕಪ್ಪನ ಮಗ. ಅವನು ಅವನ್ ಇರ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇವತ್ತು ನಮ್ಮಮ್ಮನೂ ಇರ್ಲಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಅವತ್ ಯಾರೇ ಆಗ್ಲಿ ನಮ್ಮ ಕಷ್ಟದ ದಿನಗಳಲ್ಲಿ ನಮ್ಗೆ ಜೊತೆ ನಿಲ್ತಾರಲ್ವಾ, ಅವರನ್ನ ನಾವು ಯಾವಾಗ್ಲೂ ನೆನ್ಪಿಡ್ಬೇಕು ಸ್ನೇಹಿತರೆ. ಹ್ಮ್ ನಮ್ಮಮ್ಮ ಇನ್ನೇನ್ ಉಳಿಯೋದೇ ಇಲ್ಲ, ಇಷ್ಟೇನೆ ಇದು ಅಂತ ಅಂದಾಗ ನಮ್ ತಮ್ಮನೇ ಆ ಇಲ್ಲಿ ತೋರ್ಸೋಣ, ಕರ್ಕೊಂಡೋಗೋಣ ಅಂತೇಳಿ ಎಲ್ಲ ಇದು ಮಾಡ್ದ. ನಮಗೆ ಯಾರು ಹಣ ಸಹಾಯ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ ಸ್ನೇಹಿತರೆ. ನಮ್ಮ ಜೊತೆಯಲ್ಲಿ ಹಣ ಕೊಡ್ಬೇಕಂತಾನೂ ಇಲ್ಲ ಸ್ನೇಹಿತರೆ. ಒಂದು ಒಂದ್ ದಾರಿ ಮಾರ್ಗ ಒಂದ್ ಇದನ್ನ ಏನ್ ತೋರಿಸ್ತಾರಲ್ವಾ ಅವರನ್ನೇ ಇದು ಒಂದ್ ನೆನೆಸ್ಬೇಕು. ಹಾಗಾಗಿ ಯಾವಾಗ್ಲೂನು ಅಷ್ಟೇನೆ ಆ ಕರ್ಕೊಂಡೋಗಿ ಆಪರೇಷನ್ ಮಾಡಿ ಚೆನ್ನಾಗಾದ್ರು, ಇವಾಗ ಚೆನ್ನಾಗಿದ್ದಾರೆ. ಆದ್ರೆ ಮತ್ತಿನ್ನೂ ಒಂದೇನೋ ಪ್ರಾಬ್ಲಮ್ ಆಗಿ ಇವಾಗ ಸ್ವಲ್ಪ ಇನ್ನೇನು ವಯಸ್ಸಾಗ್ತಾ ಬಂತು. ಆದ್ರೂನು ಏನಂತ ತೀರಾ ಏನು ವಯಸ್ಸಂತ ಏನಿಲ್ಲ ಸ್ನೇಹಿತರೆ, ಇನ್ನ ಗಟ್ಟಿ ಮುಟ್ಟಿಯಾಗಿ ಚೆನ್ನಾಗಿರ್ಬೇಕಾಗಿತ್ತು. ಆದ್ರೂನು ಸ್ವಲ್ಪ ಈಗ ಬಿ ಪಿ ಶುಗರ್ ಇದೆಲ್ಲ ಬಂದ್ಮೇಲೆ ಮನುಷ್ಯರನ್ನ ಯಾವ ರೀತಿ ಕುಗ್ಸಾಕುತ್ತೆ ಅಂದ್ರೆ ಆ ರೀತಿಯಾಗಿ ಇದನ್ ಮಾಡತ್ತೆ. ಆ ತುಂಬಾನೇ ಪಾಪ ಅವ್ರಿಗೂನು ಸ್ವಲ್ಪ ಪಥ್ಯದ ಊಟ ಈ ರೀತಿಯಾಗಿ ಇದನ್ ತಿನ್ಬಾರ್ದು ಅದನ್ ತಿನ್ಬಾರ್ದು ಅಂತ ಹೇಳ್ಬಿಟ್ಟು ತುಂಬಾನೇ ವೀಕ್ ಆಗಿದ್ದಾರೆ. ಅಂದ್ರೆ ಅಷ್ಟು ವೀಕ್ ಆಗಿದ್ದಾರೆ ಸಣ್ಣಗೆ. ನನಗೆ ನಮ್ಮಮ್ಮನೆಲ್ಲ ನೋಡಿದಾಗ ನಮ್ಮಮ್ಮಂದು ಅಪ್ಪ ಸ್ನೇಹಿತರೆ, ನಮ್ ತಾತ ನೆನಪಾಗ್ತಾ ಇರ್ತಾರೆ. ನಮ್ ತಾತನೂ ಅಷ್ಟೇನೆ, ಆ ಎಷ್ಟು ವರ್ಷಗಳಿದ್ರು ಅಂದ್ರೆ ತುಂಬಾ ಒಂದು ನೂರು ವರ್ಷದ ಮೇಲೇನೆ ನಮ್ ತಾತ ಇದ್ದಿದ್ದಂಥದ್ದು. ಆದ್ರೂನು ಅವ್ರಿಗೆ ಬರೀ ಇದು ಏನಂದ್ರೆ ಮಾಂಸಖಂಡಗಳು ಇದು ಏನ್ ಕಾಣಿಸ್ತಲ್ವಾ, ತಿರಿ ನಮಗಿದೆಯಲ್ಲ ಆ ತರ ಆ ಕಾಣಿಸ್ತಾನೆ ಇರ್ಲಿಲ್ಲ ಸ್ನೇಹಿತರೆ, ಬರೀ ಮೂಳೆನೆ ಕಾಣಿಸ್ತಾ ಇತ್ತು. ಇವಾಗ ನಮ್ಮಮ್ಮನ್ನ ನೋಡ್ತಾ ಇದ್ರೆ ನನ್ಗೆ ಹಾಗೆ ಅನ್ನಿಸ್ತಾ ಇರುತ್ತೆ.
ಇಷ್ಟೇ ಇಷ್ಟು ಕೈ, ಇಷ್ಟೇ ಇಷ್ಟು ಕಾಲು, ಪೂರಾ ಸಣ್ಣಗಾದಂಗ ಆಗ್ಬಿಟ್ಟಿದ್ದಾರೆ. ಆದ್ರೆ ಅದೆಲ್ಲ ನನಗೆ ಕೇಳ್ಕೊಳ್ತಿರ್ಲಿಲ್ಲ, ತುಂಬಾನೇ ಒಂಥರ ಸಂಕಟ ಆಗೋದು ಸ್ನೇಹಿತರೆ. ಮತ್ತೆ ಒಂದ್ ತಿಂಗ್ಳಲ್ಲಿ ಇದ್ವಿ ಅಲ್ವಾ ಸ್ನೇಹಿತರೆ, ಆ ನೋಡಿ ಯಾರಾದ್ರೂನು ಒಂದು ಇದು ಇದ್ದಾಗ ಎಷ್ಟು ಇದಾಗುತ್ತೆ ಅನ್ನೋದಕ್ಕೆ. ಒಂದು ತಿಂಗಳಿದ್ದಾಗ ಸ್ನೇಹಿತರೆ ಅವರಿಗೆ ನಾವು ಬಂದು ಮತ್ತೆ ಹೋದ್ವಲ್ವಾ, ಹೋಗ್ ನೋಡಿದಾಗ ಎಷ್ಟು ಚಂದ ಒಂದು ಅನ್ನಿಸ್ತು ಅಂದ್ರೆ ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಯಾಕಂದ್ರೆ ಪರವಾಗಿಲ್ಲ, ಇವಾಗ ಒಂಥರ ಮುಖದಲ್ಲಿ ಕಳೆ ಬಂದಿದೆ, ಒಂಥರ ಆ ಚೆನ್ನಾಗ್ ಅನ್ನಿಸ್ತು. ನಮ್ಮಮ್ಮ ಎಷ್ಟ್ ಚೆನ್ನಾಗಿದ್ರಲ್ಲಪ್ಪ, ಖುಷಿ ಆಯ್ತು ಭಗವಂತ ಚೆನ್ನಾಗಿಟ್ಟಿರು ಅಂತ ಹೇಳಿ. ಯಾಕಂದ್ರೆ ನನ್ನ ಜೀವನದಲ್ಲಿ ನಮ್ಮಮ್ಮನೇ ನನ್ಗೆ ಸ್ನೇಹಿತರೆ ಖಂಡಿತವಾಗ್ಲೂನು. ಈಗ ನನ್ನ ನನ್ನ ಇದಕ್ಕೋಸ್ಕರ ನಮ್ಮಮ್ಮ ತನ್ನ ಜೀವವನ್ನ ಇದನ್ ಮಾಡಿ ಕಷ್ಟಗಳನ್ನ ಅನುಭವಿಸಿ ಇವತ್ತಿನ ದಿನ ಇದು ಮಾಡಿದ್ರಲ್ವಾ, ಹಾಗಾಗಿ ಇವಾಗ್ಲೂ ನನ್ಗೆ ನಮ್ಮಮ್ಮನೇ ಸ್ನೇಹಿತರೆ. ಹ್ಮ್ ನಂತರ ನಮ್ಮ ಯಜಮಾನ್ರು ಮಕ್ಳು ಎಲ್ಲ ಸ್ನೇಹಿತರೆ ಹೆಚ್ಚಿಗೆ ಆ ತುಂಬಾ ನನ್ನ ಅದನ್ನ ಯಾವ ರೀತಿ ಇದನ್ ಮಾಡ್ಬೇಕು ಗೊತ್ತಿಲ್ಲ, ಒಟ್ನಾಗೆ ತುಂಬಾ ಇದು ಸ್ನೇಹಿತರೆ. ಭಗವಂತ ಚೆನ್ನಾಗಿಟ್ಟಿರೋ ಅಂತ ಹೇಳಿ ಕೇಳ್ಕೊಳ್ತೀನಿ ಯಾವಾಗ್ಲೂ, ಅದೊಂದೇ ಕೇಳ್ಕೊಳ್ಳುವಂಥದ್ದು. ನಂತರ ಇಲ್ಲಿ ಬೆಣ್ಣೆ ಎಲ್ಲ ಇದು ಮಾಡ್ತಾ ಇದೀನಿ. ಹಾಗೇನೆ ಜಾಡಿ ಎಲ್ಲ ತೋರ್ಸುದಲ್ವಾ ಸ್ನೇಹಿತರೆ, ಒಂದ್ಸಲ ನಾನ್ ತಗೊಂಡೋಗಿರುವಂತ ನೆನಪು ಯಾವಾಗ್ಲೂ ತಗೊಂಡೋಗ್ ಕೊಟ್ಟಿದ್ದೀನಿ ಅಂತ ನಮ್ಮಮ್ಮ ತಂದೆ ಇಲ್ಲ ಕಣಮ್ಮ ಅಂದ್ರು. ಹಾಗಾಗಿ ಮನೆಯಲ್ಲಿ ತಗೊಂಬಂದ್ ಇಟ್ಟು ಇಟ್ಕೊಂಡಿರ್ತೀನಿ. ಹಾಗಾಗಿ ತಗೊಂಡೋಗಿ ಕೊಟ್ಟೆ ಸ್ನೇಹಿತರೆ. ತಗೊಂಡೋಗಿ ಕೊಟ್ಟು ಆ ಮತ್ತೆ ಖುಷಿ, ಅವ್ರಿಗೊಂಥರ ಖುಷಿ ಅಲ್ವಾ. ನಂತರ ಇಲ್ಲಿ ಬೆಣ್ಣೆ ಎಲ್ಲ ಕ್ಲೀನ್ ಮಾಡ್ದೆ. ಕ್ಲೀನ್ ಚೆನ್ನಾ ಅಂದ್ರೆ ಕ್ಲೀನ್ ಅಂದ್ರೆ ಒಂದ್ ಮೂರ್ ನಾಲ್ಕ್ ಸಲ ನೀರನ್ನ ಹಾಕಿ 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 ಚೆನ್ನಾಗಿ ತೊಳಿಬೇಕು. ಅದನ್ನ ಈ ತರ ಕೈಯಾಗಿ ಇದನ್ ಮಾಡಿ ಆ, ಒಂದ್ ಸ್ಪೂನ್ ತಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ಆ ನೀರ್ ಚೆಲ್ಬೇಕು, ಮತ್ತೆ ನೀರ್ ಹಾಕೊಳ್ಬೇಕು, ಮತ್ತೆ ತೊಳಿಬೇಕು. ಈ ರೀತಿಯಾಗಿ ನಮ್ಮ ಅತ್ತೆ ಆ ಬೆಣ್ಣೆಕಾಯಿ ತುಪ್ಪ ಮಾಡೋ ಟೈಮಿಗೆ ಕಾಯಿಸಿ ತುಪ್ಪ ಮಾಡೋ ಟೈಮಿಗೆ ಹೇಳ್ತಾ ಇದ್ರಲ್ವಾ, ಅದನ್ನ ನೋಡ್ಕೊಂಡು ಇವಾಗ್ಲೂ ನಾವ್ ಹಾಗೆ ಇದನ್ ಮಾಡುವಂಥದ್ದು. ಇಲ್ಲಿ ಬಂದ್ಬಿಟ್ಟು ನಮ್ಮ ಯಜಮಾನ್ರು ನೀನ್ ಹೋಗ್ ಬೇರೆ ಕೆಲ್ಸ ಮಾಡ್ಕೋ, ನಾನು ಇದನ್ನೆಲ್ಲ ಇದನ್ ಮಾಡ್ತೀನಿ ಅಂತ ಹೇಳಿ ಅಲ್ಲೇ ಕುತ್ಕೊಂಡಿದ್ದಾರೆ ಸ್ಟವ್ ಹತ್ರ. ಅಷ್ಟ್ರಲ್ಲಿ ಅದು ತುಪ್ಪ ಆಗೋ ಅಷ್ಟ್ರಲ್ಲಿ ಬೆಣ್ಣೆ ಕರಗಿ ತುಪ್ಪ ಆಗೋ ಅಷ್ಟ್ರಲ್ಲಿ ಇಲ್ಲಿ ರವೆ ಉಂಡೆ ರೆಡಿ ಆಗಿದೆ ನೋಡಿ. ಇಷ್ಟು ರವೆ ಉಂಡೆ ಮಾಡಿದೀನಿ ಸ್ನೇಹಿತರೆ. ಇದನ್ನು ಅಷ್ಟೇನೆ, ಎಲ್ರು ಮಕ್ಳುಗಳಿಗೆ ಬರ್ತಾ ಇರ್ತಾರೆ ಸ್ನೇಹಿತರೆ. ಹ್ಮ್ ನಮ್ಮ ಅಕ್ಕ ಬಂದೈತೆ, ನಮ್ಮ ಅತ್ತೆ ಬಂದೈತೆ ಅಂತೆ ಅಂತಿರ್ತಾರೆ, ಏನು ತಗೊಂಡೋಗಿರಲ್ಲ. ಆ ಹಾಗಾಗಿ ಸ್ವಲ್ಪ ಕೊಟ್ಟಾಗ ಅವರಿಗೂ ಎಷ್ಟು ಖುಷಿ ಅನ್ಸುತ್ತೆ ಅಲ್ಲ ಸ್ನೇಹಿತರೆ. ಆ ಖುಷಿ ಒಂದು ಇದನ್ನ ನಾನು ಕಾಣೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ ಸ್ನೇಹಿತರೆ, ನಮಗೆ ಯಾರು ಆತರ ಇದು ಮಾಡೋರು ನನ್ನ ಚಿಕ್ಕನ್ನಲ್ಲಿ ಯಾರು ಆತರ ಇದು ಮಾಡ್ದಿಲ್ಲಲ್ಲ ಸ್ನೇಹಿತರೆ. ಇವತ್ ನನಗ್ ಭಗವಂತ ಕೊಟ್ಟಿದ್ದಾನೆ ಅಂದಾಗ ಒಂದು ನಾಲ್ಕ್ ಜನಕ್ಕೆ ನನ್ನ ಕೈಲಾದಷ್ಟು ನಾನು ಇದನ್ ಮಾಡ್ಬೇಕು, ಅವ್ರ ಮುಖದಲ್ಲಿ ನಗು ತರಿಸ್ಬೇಕು, ಈ ರೀತಿ ಒಂದು ನನ್ನ ಒಂದು ಆಸೆ, ಒಂದು ಮನಸ್ಸಂತಾನೆ ಹೇಳ್ಬೋದು. ಹಾಗಾಗಿ ಆ ಅದೇ ತರ ಇರೋದಕ್ಕೂ ಬಯಸ್ತೀನಿ. ನಂತರ ಇಲ್ಲಿ ಕಾರ ಹಬ್ಬ ಸ್ನೇಹಿತರೆ, ಕಾರ ಹಬ್ಬ ಇದ್ದಿದ್ರಿಂದ ನನ್ ಮಗ ಹೋಗಿದ್ದ ಅಲ್ಲಿಗೆ ಪೂಜೆ ಮಾಡೋ ಹತ್ರ. ಈಗ ನೋಡಿ ಇಲ್ಲಿ ಏನಂದ್ರೆ ಊರ್ ಬಾಗ್ಲು ಅಂತ ಇರುತ್ತೆ. ಊರಂತ ಇದ್ದಾಗ, ಈಗ ಮನೆ ಅಂತ ಇದ್ದಾಗ ಮನೆ ಏನ್ ಬಾಗ್ಲು ಯಾವ ರೀತಿ ಆಗಿರುತ್ತೆ, ಹಾಗೆ ಊರಿಗೂ ಒಂದು ಬಾಗ್ಲು ಅಂತ ಇರುತ್ತೆ. ಇದು ನಮ್ಮ ಊರಿನ ಊರ್ ಬಾಗ್ಲು ಸ್ನೇಹಿತರೆ. ಇಲ್ಲಿಗೆ ಬಂದ್ಬಿಟ್ಟು ಎಲ್ಲ ಅವತ್ತಿನ ದಿನ ಎಲ್ಲ ಒಂದ್ ಇದು ತರ್ತಾರೆ ಸ್ನೇಹಿತರೆ. ಅಂದ್ರೆ ಔಷಧಿಗೆ ಗುಣ ಇರುವಂತ ಗಿಡಗಳ್ದು ಸೊಪ್ಪುಗಳೆಲ್ಲ, ಆ ಬೇವಿನ ಸೊಪ್ಪು, ಹಾಗೇನೆ ಮಾವಿನ ಎಲೆ, ಮತ್ತೆ ಎಲ್ಲ ತೋರಣ ಎಲ್ಲ ಕಟ್ಟಿರ್ತಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನ ಬೇಟೆ ಸೊಪ್ಪು, ಇನ್ನ ಕೆಲವೊಂದ್ ಎಲ್ಲದನ್ನು ತಂದಿಟ್ಟಿರ್ತಾರೆ. ಇದಕ್ಕೆ ಕಟ್ಟಿ ಇದನ್ನೆಲ್ಲ ತಗೊಂಡ್ ಬಂದು ಮನೆಗಿಟ್ಟು ಇನ್ನು ವರ್ಷದವರೆಗೂನು ಪೂಜೆ ಮಾಡುವಂತದ್ದು ಸ್ನೇಹಿತರೆ. ಇದನ್ನ ತಗೊಂಡ್ ಬರೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಹೇಳಿ ಆ ಪ್ರತಿ ವರ್ಷನೂ ಹೀಗೇನೆ ಮಾಡುವಂಥದ್ದು. ನಾನ್ ಅಲ್ಲಿಗೆಲ್ಲ ಹೆಣ್ಮಕ್ಳುಗಳು ಯಾರು ಹೋಗಲ್ಲ. ಅದ್ರಲ್ಲಿ ಮಳೆ ಬೇರೆ ಬರ್ತಿತ್ತು ಜಿಟಿ ಜಿಟಿಯಾಗಿ. ಹಾಗಾಗಿ ಇಲ್ಲಿ ಅನ್ನ ಮೊಸರು ನೈವೇದ್ಯಕ್ಕಿಟ್ಟು ಎಲ್ಲ ಮಾಡ್ತಾರೆ ಸ್ನೇಹಿತರೆ. ನಾವ್ ಯಾವಾಗ್ಲೂನು ಹೋಗಲ್ಲ. ಅದ್ರಲ್ಲೂ ಆ ಊರಲ್ಲಿ ಹೊಸ ಜೋಡಿ ಮದ್ವೆ ಆಗಿದ್ದವ್ರು ಇರ್ತಾರಲ್ವಾ, ಅವ್ರ ಕಡೆಯಿಂದನೇ ಕರೆ ಎಬ್ಸುವಂಥದ್ದು ಸ್ನೇಹಿತರೆ. ಅದಕ್ಕಿನ್ನ ವಿಶೇಷವಾಗಿ ಏನೇನೋ ಎಲ್ಲ ಇದೆ, ಹೇಳ್ಕೊಳ್ತಾ ಕುಂತ್ರೆ ತುಂಬಾನೇ ದೊಡ್ಡ ಇದಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಿದೀನಿ. ತುಂಬಾನೇ ವಿಡಿಯೋ ಇತ್ತು ಸ್ನೇಹಿತರೆ, ಯಾರು ಇವಾಗ ಅಷ್ಟು ಇದನ್ ಮಾಡಿ ನೋಡಲ್ಲ ಅನ್ನೋದಕ್ಕೋಸ್ಕರ ನಾನು ಒಂದೆರಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ.
ಎಷ್ಟು ಹದಿನೈದು ಕೊಟ್ಟಿದ್ರಲ್ಲ ಇಲ್ಲ ಹಂಗೆ ಕೊಟ್ಟಾರ ಎಲ್ಲಿ ಮತ್ತೆ? ಹ್ಮ್.
ಮಾಡ್ತೀನಿ, ಇನ್ನೊಂದು ಐದು ನಿಮಿಷ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡ್ತೀನಿ.